ಜಿಲ್ಲಾದ್ಯಂತ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕರ ನೇಮಕಾತಿಯಲ್ಲಿ ಎಲ್ಲೋ ಒಂದು ಕಡೆ ಭಾರಿ ಪ್ರಮಾಣದಲ್ಲಿ ಹೇರಾಪೇರಿ ನಡೀತಾ ಇದೆ. ಟೋಟಲಿ ಯಾರು ಹಣ ಕೊಡ್ತಾ ಇದ್ದಾರ ಅವ್ರಿಗೆ ಮಾತ್ರ ನೇಮಕಾತಿ ಮಾಡ್ತಾ ಇದ್ದಾರೆ ಎಂಬುದು ಸಾಕಷ್ಟು ಆರೋಪಗಳು ಕೇಳೋದ್ರ ಬರ್ತಾ ಇದ್ವು. ಆದರೆ ನಿಜಕ್ಕೂ ಆರೋಪ ಏನದಂದ್ರೆ ಸತ್ಯ ಆಗ್ತಾ ಇದೆ ಅಂತ ಹೇಳ್ಬೋದು. ಸಹಾಯಕಿಗೆ ಏನದಂದ್ರೆ ಸುಮಾರು ಒಂದು ಲಕ್ಷ, ಒಂದೂವರೆ ಲಕ್ಷ, ಕಾರ್ಯಕರ್ತರಿಗೆ ಎರಡು ಲಕ್ಷ ರೂಪಾಯಿ ಏನದಂದ್ರೆ ಸಿ ಡಿ ಪಿ ಒಗಳು ಅವ್ರದ್ದೇನು ಕೆಲವ್ರು ಇರ್ತಾರ, ಅವರು ಏನದಂದ್ರೆ ಆ ದಲ್ಲಾಳರಿಗೆ ಇಕ್ಕೊಂಡು ಕೆಲವರು ಅಂಗನವಾಡಿ ಕಾರ್ಯಕರ್ತರನ್ನು ಇಕ್ಕೊಂಡು ವಸೂಲಿ ಮಾಡ್ತಾ ಇದ್ದಾರೆ. ಭಾಲ್ಕಿ ತಾಲೂಕಿನ ಜೊಳದಪ್ಗ ಗ್ರಾಮದ ಏನು ಸಹಾಯಕಿ ನೇಮಕ ಸಾ ಏನು ಸಾ ಹೆಲ್ಪರ್ ನೇಮಕ ಅಂತ ಇರ್ತದೆ, ಅಲ್ಲಿ ಕೂಡ ಸಾಕಷ್ಟೊಂದು ಲಂಚದ ಏನದಂದ್ರೆ ಕಿರಿಕಿರಿ ಆಗ್ಯದ. ಈಗ ನಮ್ಮ ಜೊತೆ ಆ ಜೊಳದಪ್ಗ ಸ ಅಂಗನವಾಡಿ ಕಾರ್ಯಕರ್ತೆ ಇದ್ದಾರೆ. ಮೇಡಮ್, ಏನಾಗ್ಯದ ಈಗ ನಿಮ್ಮಲ್ಲಿ ಸಹಾಯಕಿ ನೇಮಕಾತಿ ಏನಾಯಿತು, ಏನಾಗಿದೆ ಹೇಳ್ಬೇಕಂದ್ರೆ?
ಆನ್ಲೈನ್ ಆಗ್ಯದ ಅಂತೇಳಿ ಏನೂ ಮಾಡಿಲ್ಲ. ಅದು ಸೆಕೆಂಡ್ ಲಿಸ್ಟ್ ಹತ್ತಿತ್ತು ಸರ್. ಮತ್ತೆ ಸೆಕೆಂಡ್ ಲಿಸ್ಟ್ ಹಚ್ಚಿನಾಗ ನಾ ಪೂಜಾ ಶಿಲಾ ಅವ್ರು ನಮ್ಮ ಅಧ್ಯಕ್ಷರ, ಅವ್ರಿಗೆ ಅಂದ್ರೆ ಅವ್ರು ಏನಂದ್ರೆ, ಇಲ್ಲ ತಂಗಿದು ಏನಾಗಲ್ಲ, ಯಾರು ಎರಡು ಲಕ್ಷ ರೂಪಾಯಿ ಯಾರು ಕೊಟ್ಟರು ಅವ್ರಿಗೆ ಹೆಲ್ಪರ್ ಆಯ್ತದ ಅಂತಂದ್ರು. ನಾನು ಅಷ್ಟು ಸುಮ್ಮನೆ ಕುಂದಿದ್ ಸರ್, ಏನೂ ಮಾಡಿಲ್ಲ. ಮೂರನೇ ಲಿಸ್ಟ್ ಹತ್ತದ ಸರ್, ಆ ಹುಡುಗ ರೊಕ್ಕ ಕೇಳ್ದಳಕಿ ನನಗೆ ಹೇಳಕತ್ತಳು, ಡಿ ಡಿ ಸರ್ ಬರ್ತಾರ, ನಿನಗೆ ಹಂಗೆ ಮಾಡ್ತಾರ ಹಿಂಗೆ ಮಾಡ್ತಾರ, ಸಿ ಡಿ ಪಿ ಬರ್ತಾರ. ನಾನು ಏನೋ ಹುಡುಗಗೆ ಹೇಳ್ ಸರ್, ರೊಕ್ಕ ಕೇಳಕತ್ತಾರ ಕೊಡು ಅಂತೇಳಿ. ಅವ ಏನೋ ಹದಿನೇಳು ತಾರೀಕು ದಿವ್ಸ ಒಂಬತ್ತುವರೆಗೆ ಬೇಕು ಅಂದರು, ಅವನು ಕೊಟ್ಟಿಲ್ಲ ಸರ್. ಹತ್ತು ಗಂಟೆ ತನಕ ಲೇಟ್ ಮಾಡ್ಯಾನ. ಹತ್ತು ಗಂಟೆ ತನಕ ಲೇಟ್ ಮಾಡ್ಯಾನ ಅಂತೇಳಿ ನಮ್ಮ ಊರಾಗ ಮಂದಿಗೆಲ್ಲ ಹೇಳ್ಬಿಟ್ಟ, ಇದು ಏನೋ ಟೀಚರ್ ತಪ್ಪು ಮಾಡ್ಯಾಳ, ಇದು ಎಸ್ ಸಿ ಬೇಕಾಗಿತ್ತು, ಎಸ್ ಟಿ ಆಗ್ಯದ, ಟೀಚರಿಗೆ ಎಲ್ಲರೂ ಹೊಡ್ರಿ, ಅಟ್ರಾಸಿಟಿ ಕೇಸ್ ಮಾಡ್ರಿ ಅಂತ. ಅವರೆಲ್ಲ ಬಂದು ನನಗೂ ಬೈದು ಟಾರ್ಚರ್ ಮಾಡಿ ನಂಗೆ ಸಿ ಡಿ ಪಿ ಒಂದು ಲೆಟ್ರ್ ಕೊಡ್ಲಾಕತ್ತಿದ್ರು. ನಿಮ್ದು ನಿಮ್ದು ಎಸ್ ಸಿ ಕೊಡೋದಿತ್ತು, ಎಸ್ ಟಿ ಕೊಟ್ರೆ ನಿಮ್ಮ ತಪ್ಪಿಗೆ ನೀವು ಲೆಟ್ರ್ ಒಯ್ದು ಕೊಡ್ರಿ ಅಂದ್ರೆ ನಾ ಒಯ್ದು ಆಫೀಸ್ನು ಕೊಟ್ಟಿನಿ ಸರ್. ಕೊಟ್ಟಿನ ಮೇಲೆ ಭೀ ಮತ್ತು ಮಂದಿಗೆಲ್ಲ ಕಳ್ಸ್ಕೊಟ್ಟ ಸರ್ ಆಕಿ. ಕಳ್ಸ್ಕೊಟ್ರೆ ನಾ ಅವ್ರಿಗೆ ನಾನು ರೆಕಾರ್ಡಿಂಗ್ ತೋರಿಸಿದೆ ಸರ್, ನಂದೇನು ತಪ್ಪಿಲ್ಲ, ಇದು ನೋಡ್ರಿ ಆಕಿ ಹಿಂಗೆ ಅಂದಾಳ, ನನಗೆಲ್ಲ ಅಂಜಿಕೆ ಹಾಕ್ಯಾಳ ನನಗೆ ಅಂಜಿ.
ಏನಂತ ಸರ್, ಏನಂತ?
ಡಿ ಡಿ ಸರ್ ಬರ್ತಾರ, ನೀ ಸರ್ವೆ ತಪ್ಪು ಕೊಟ್ಟಿದ್ದಿ, ನಿನ್ನ ಡ್ಯೂಟಿ ಮೇಲೆ ತೆಗಿತಾರ, ಹಂಗೆ ಹಿಂಗೆಲ್ಲ ನನಗೆ ಅಂಜಿಕೆ ಹಾಕ್ಯಾಳ ಸರ್ ಆಕಿ. ಅಂಜಿಕೆ ಹಾಕಿ ಮತ್ತೆ ಮಂದಿಗೆ ಭೀ ಕಳ್ಸಾಳ. ನಾವು ಅವ್ರ ಅವ್ರಿಗೆ ನೋಡಿ ಅಂಜಿ ನಾ ಅವ್ರಿಗೆ ರೆಕಾರ್ಡಿಂಗ್ ಇಕ್ಕಿನಿ ಸರ್ ಎದುರು. ಅವ್ರ ರೆಕಾರ್ಡಿಂಗ್ ಹ್ಯಾಂಗೆ ತೋರಿಸಿ ಅಂತ ಬಂದು ನನಗೆ ಹೊಡೆದಾಳ ಸರ್ ನನಗೆ ಅಂಗನವಾಡಿ.
ರೆಕಾರ್ಡಿಂಗ್ ಏನು ಮಾತು ಏನು ಮಾತಾಡಿ ರೆಕಾರ್ಡಿಂಗ್?
ರೆಕಾರ್ಡಿಂಗ್ ಸರ್ ಆಕಿ ಒಂದು ದೀಡ್ ಲಕ್ಷ ಒಂದೂವರೆ ಲಕ್ಷ ಹಿಂಗೆ ಅವ್ನಿಗೆ ಹುಡುಗ ಮಾತಾಡಿಂದು ಎಲ್ಲ ಅದ ಸರ್, ನನಗೆಲ್ಲ ಹೇಳಾಕಿ.
ಹ್ಞೂ ಅವು ಕೊಟ್ಟಿಲ್ಲ ನನ್ನ ದುಡ್ಡು ಗೊತ್ತಿಗೋ?
ಕೊಟ್ಟಿಲ್ಲ ಸರ್ ಅವನ್ ದುಡ್ಡು.
ಹ್ಞೂ ಹ್ಞೂ
ದುಡ್ಡು ಕೊಡಲ್ ಕಡೆಯಿಂದ ಇದು ಆಯ್ತು ಸರ್. ಹ್ಞೂ ದುಡ್ಡು ಕೊಟ್ಟರು ಆಕಿ ಯಾರಿಗೂ ಭೀ ಹೇಳ್ತಿದ್ದಿಲ್ಲ. ದುಡ್ಡು ಕೊಡಲ್ ಸಲುವಾಗಿ ಇದು ಹೇಳಿ ಮತ್ತೆ ನೀ ಹಿಂಗೆ ಹೆಂಗೆ ರೆಕಾರ್ಡಿಂಗ್ ಇಕ್ಕಿದೆ ಅಂತ ನನಗೆ ಬಂದು ಹೊಡೆದಾಳ ಸರ್ ಆಕಿ. ಅಂಗನವಾಡಿಗೆ ಬಂದು ಹೊಡೆದಾಳ.
ಹ್ಞೂ ನಿಮ್ಮ ಮೇಲೆ ಹಲ್ಲೆ ಮಾಡ್ಯಾರ?
ನನ್ನ ಮೇಲೆ ಹಲ್ಲೆ ಮಾಡ್ಯಾರ ಸರ್.
ಹ್ಞೂ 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 ಅಂದ್ರೆ ರೆಕಾರ್ಡಿಂಗ್ ಯಾಕೆ ತೋರಿಸಿದೆ ಎಲ್ಲರಿಗೆ?
ರೆಕಾರ್ಡಿಂಗ್ ಯಾಕೆ ತೋರಿಸಿದೆ, ರೆಕಾರ್ಡಿಂಗ್ ರಿಲೇಟ್ ಮಾಡು, ನಿನ್ನ ಡ್ಯೂಟಿ ಕಾಪಾಡ್ಸ್ಕೊತೇವೆ, ಇಲ್ಲಾಂದ್ರೆ ನೀ ಡ್ಯೂಟಿಲಿಂದ ಹೋಯ್ತು ನೋಡಿ ಅಟ್ರಾಸಿಟಿ ಕೇಸ್ ಮಾಡ್ತಾರೆ, ನಿಮ್ಮ ಮೂರು ಮಂದಿ ಎಲ್ಲ ನಿನ್ನ ಮ್ಯಾಲೆ ಕೇಸ್ ಮಾಡ್ರ, ನಿಂಗೆ ಡ್ಯೂಟಿ ತೆಗ್ಯಾರ ಎಲ್ಲರೂ, ಮತ್ತು ನೀ ಕಾಸ್ಟ್ ವೈಸ್ ಮಾಡಿದಿ ಅಂಥೇಳಿ ಎಲ್ಲರೂ ಗವಾ ಕೊಡೋರ ಅಂತ ಹೇಳ್ತಾರೆ ಸರ್. ನಾ ಹದಿನೈದು ವರ್ಷ ಆಯ್ತು ಸರ್ ನಾನು ಡ್ಯೂಟಿ ಮಾಡ್ತೆ. ನನ್ನ ಬಳಿ ಹೆಲ್ಪರ್ ಎಸ್ ಸಿ ಹೆಲ್ಪರ್ ಇದ್ದರು, ಅವ್ರ ಜೊತೆಗೆ ನಾ ಇದ್ದೀನಿ ಸರ್. ಹದಿನೈದು ವರ್ಷ ಆಯ್ತು ನಾ ಕಾಸ್ಟ್ ವೈಸ್ ಮಾಡಿಲ್ಲ ಸರ್, ಈಗ ಹೆಂಗೆ ಮಾಡ್ತೀನಿ?
ಅಂದ್ರೆ ಏನೀಗ ಯಾರ್ದಾಗ್ಯಾರ ಈಗ ಅಲ್ಲಿ ಹೆಲ್ಪರ್ ಯಾರಿಗೆ ನೇಮಕಾತಿ ಆಗ್ಯದ?
ಎಸ್ ಟಿಗೆ ಆಗ್ಯದ ರೀ ಸರ್.
ಹೆಸರೇನದ?
ಪೂಜಾ ಪೂಜಾ ಮಹಾದೇವ್ ಅಂತ ಹೇಳಿ ಆಗ್ಯದ ಸರ್.
ಅಂದ್ರೆ ಎಷ್ಟು ಕೇಳತ್ತಾರ ಈಗ ಹೆಲ್ಪರ್ಗೆ, ಎಷ್ಟು ದುಡ್ಡು ಕೊಡ್ಬೇಕಂದ್ರೆ?
ಅವರು ಒಂದು ಒಂದು ಮೂವತ್ತು, ಒಂದು ಲಕ್ಷ ಮೂವತ್ತು, ಒಂದು ಲಕ್ಷ ಇಪ್ಪತ್ತು ಅಂತ ಹೇಳಕತ್ತಾರ ಸರ್.
ಹ್ಮ್ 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 ಈಗ ಸಾಕಷ್ಟು ಕಡೆ ನಿಮ್ಮ ತಾಲೂಕಾದ್ಯಂತ ಹೆಲ್ಪರು ಮತ್ತು ಏನಾದ್ರು ಕಾರ್ಯಕರ್ತರ ನೇಮಕಾತಿ ಆಗಿದೆ, ಎಲ್ಲ ಕಡೆ ಇದೇ ರೀತಿ ನಡೀತಾ ಇದೆ ಅಂತ ಆರೋಪ ಬರ್ತಾ ಇದೆ. ಎಲ್ಲರಿಗೂ ಇದೇ ರೀತಿ ನೀವು ಅಂಗನವಾಡಿ ಏನು ಕಾರ್ಯಕರ್ತರಿದ್ರಿ, ಹೆಲ್ಪರ್ ಇದ್ದಲ್ಲಿ ಕಾರ್ಯಕರ್ತರಾದ ಹೆಲ್ಪರ್ ಇಸ್ಕೊಡ್ಬೇಕು, ಕಾರ್ಯಕರ್ತರಿದ್ದಲ್ಲಿ ಹೆಲ್ಪರ್ ಇಸ್ಕೊಡ್ಬೇಕು, ಈ ರೀತಿ
ಇಲ್ಲ ಸರ್, ನಮ್ಮಲ್ಲಿ ಮಾಡ್ಯಾಳ ಸರ್, ಅದು ಬೇರೆ ಕಡೆ ನನಗೆ ಗೊತ್ತಿಲ್ಲ. ನನ್ನ ಮೇಲೆ ಹಲ್ಲೆ ಮಾಡ್ಯಾಳ, ನೀ ಹ್ಯಾಂಡಿಕ್ಯಾಪ್ ಇದ್ದಿ, ನೀ ಹ್ಯಾಂಡಿಕ್ಯಾಪ್ ಇದ್ದ ಅಂತ ಅಲ್ಲಿ ಎತ್ತಿರ್ಬೋದು, ನಿನ್ ಹ್ಯಾಂಡಿಕ್ಯಾಪ್ ಇದ್ರೇನು ಏನಿದ್ರೆ ನಿನಗೆ ತೆಗಿತಾ ನೋಡು, ನಿನ್ನ ಮಕ್ಕಳಿಗೆ ತಗೊಂಡು ನೀ ಹ್ಯಾಂಗ್ ಮಾಡಿ ಉಣ್ತಿ ಅಂತ ಅಂಜಿಕೆ ಹಾಕ್ಲತ್ತಾಳ ಸರ್.
ಯಾರೆಲ್ಲ ಥರ ಅವ್ರ ಮೇಲೆ ಸಿಡಿ ಕಾರ್ಯಕರ್ತರಿದ್ದಾರ
ಪೂಜೆ ಸಿಲಮ್ ಸರ್? ಅವ್ರು ನಮ್ದು ಇದು ಅಂಗನವಾಡಿ ಅಧ್ಯಕ್ಷ ಅವ್ರು ನಮ್ದು.
ಈಗ ನಿಮ್ದು ಪ ಪ್ರಮೋಷನ್ ಟೈಮಲ್ಲಿ ಕೂಡ ಲಂಚ ಕೇಳಿದಾರೆ ಅಂತಲ್ಲ ಏನು?
ಸರ್, ಇಪ್ಪತ್ತೈದು ಸಾವಿರ ತಗೊಂಡ್ರು ಸರ್.
ಹ್ಮ್ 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 ಅಂದ್ರೆ ಟೋಟಲಿ ಎಲ್ಲದಕ್ಕೂ ದುಡ್ಡು ಕೇಳ್ತಾರೆ ಹಂಗೆ ಏನದ ಡಿಪಾರ್ಟ್ಮೆಂಟ್?
ಏನು ಸರ್, ಹೆಲ್ಪರ್ಗೆ ಕೇಳತ್ತಾರ ಸರ್.
ಹ್ಮ್ ಹ್ಮ್
ಮಿನಿಲಿನ ಅಂಗನವಾಡಿ ಮಾಡೋ ಹೊತ್ನಾಗೆ ಕೇಳ್ಯಾರ ಸರ್ ಅವ್ರು.
ಹ್ಮ್ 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 ಅಂದ್ರೆ ಎಲ್ಲ ಮಾಡಿ ಎಲ್ಲ ಮಾತಾಡಿ ದುಡ್ಡು ಕೇಳಿದೆಲ್ಲ ರೆಕಾರ್ಡ್ ಎಲ್ಲ ಅದ?
ಇಲ್ಲ ಸರ್, ಅದು ರೆಕಾರ್ಡಿಂಗ್ ಇಲ್ಲ ನಮ್ಮಲ್ಲಿ.
ಇಲ್ಲ, ಅವ್ರು ಮಾತಾಡಿದ ಅದಲ್ಲ ನಿಮ್ಮ ಸಂಗಟ?
ಹಾಂ, ಪೂಜೆ ಸಿಲ ಮಾತಾಡಿದ ಸರ್.
ಹ್ಮ್ ಹ್ಮ್ ಈಗೆಲ್ಲ ಈ ರೀತಿ ನೀವು ಮಾಡಿರಿ ಅಂತೇಳಿ ನೋಟಿಸ್ ಕೊಟ್ರ?
ಹ್ಞೂ ಹಾಂ, ನೋಟಿಸ್ ಕೊಟ್ರು ಸರ್.
ಹ್ಞೂ ಯಾರು ಸಿ ಡಿ ಪಿ ಕೊಟ್ರೇನ್ರಿ?
ಸಿ ಡಿ ಪಿ ಸರ್ ಕೊಟ್ಟರು. ಹಾಂ.
ಸೊ ಇದು ಅಂಗನವಾಡಿ ಕಾರ್ಯಕರ್ತೆಯ ಮಾತು ಅಂತ ಹೇಳ್ಬೋದು, ನೋವಿನ ಮಾತು. ಟೋಟಲಿ ಇವ್ರ ಅಂಗನವಾಡಿಯಲ್ಲಿ ಏನು ಹೆಲ್ಪರ್ ನೇಮಕಾತಿ ನಡೀತಾ ಇತ್ತು, ಆ ಹೆಲ್ಪರ್ ಹತ್ರ ಒಂದು ಲಕ್ಷ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿನ ಕೊಡಿಸ್ಲೇಬೇಕಂತ ಹೇಳಿ ಒತ್ತಾಯ ಹೇರಿದ್ರು. ಆ ಹಣ ಬಾರದ ಹಿನ್ನೆಲೆಯಲ್ಲಿ ಇವ್ರಿಗೆ ಅನ್ನೆಸರಿ ಅಲಿಗೇಷನ್ ಮಾಡಿ ಇವ್ರಿಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಟೋಟಲಿ ಭಾಲ್ಕಿ ತಾಲೂಕಿನಲ್ಲಿ ಅಂಗನವಾಡಿ ಕಾರ್ಯಕರ್ತರು ಮತ್ತು ಹೆಲ್ಪರ್ ನೇಮಕಾತಿ ನಡೀತಾ ಇದೆ. ಪ್ರತಿಯೊಬ್ಬರಿಗೆ ನೇಮಕಾತಿಗೋಸ್ಕರ ಅವ್ರು ಯಾವುದೇ ಮೆರಿಟ್ ಇಲ್ಲ ಹೋದ್ರು ಬಿ ಲಕ್ಷಾಂತರ ರೂಪಾಯಿ ತಗೊಂಡು ಭ್ರಷ್ಟಾಚಾರ ಮಾಡಿ ನೇಮಕಾತಿ ಮಾಡ್ತಾ ಇದ್ದಾರೆ. ಭಾಲ್ಕಿ ಹೇಳಿ ಕೇಳಿ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರ ತವರು ಕ್ಷೇತ್ರ. ಯಾರು ಈ ರೀತಿ ಅವ್ರಿಗೆ ಭ್ರಷ್ಟಾಚಾರಕ್ಕೆ ಲಂಚ ಇಸ್ಕೊಡಲ್ಲ, ಅವರಿಗೆ ನೋಟಿಸ್ ಕೊಟ್ಟ ನೌಕರಿ ತೆಗೆಸ್ತೀವಿ, ಅಟ್ರಾಸಿಟಿ ಕೇಸ್ ಮಾಡಿಸ್ತೀವಿ ಅಂತ ಹೇಳಿ ಈ ರೀತಿ ದೌರ್ಜನ್ಯ ಮಾಡ್ತಾ ಇದ್ದಾರೆ. ನಿಜಕ್ಕೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇತ್ತ ಗಡಿ ಜಿಲ್ಲೆ ಬೀದರತ್ತ ಏನು ಜಿಲ್ಲೆಯ ಔರಾದ್ ಇರ್ಬೋದು, ಭಾಲ್ಕಿ ಇರ್ಬೋದು, ಬೀದರ್ ಇರ್ಬೋದು, ಏನು ನೇಮಕಾತಿಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅದಕ್ಕೆ ಬ್ರೇಕ್ ಹಾಕಂತ ಕೆಲಸ ಮಾಡಲೇಬೇಕು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ ಮರ್ಲ, republic kannada, ಬೀದರ್. ಜಿಲ್ಲಾದ್ಯಂತ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕರ ನೇಮಕಾತಿಯಲ್ಲಿ ಎಲ್ಲೋ ಒಂದು ಕಡೆ ಭಾರಿ ಪ್ರಮಾಣದಲ್ಲಿ ಹೇರಾಪೇರಿ ನಡೀತಾ ಇದೆ. ಟೋಟಲಿ ಯಾರು ಹಣ ಕೊಡ್ತಾ ಇದ್ದಾರ ಅವ್ರಿಗೆ ಮಾತ್ರ ನೇಮಕಾತಿ ಮಾಡ್ತಾ ಇದ್ದಾರೆ ಎಂಬುದು ಸಾಕಷ್ಟು ಆರೋಪಗಳು ಕೇಳೋದ್ರ ಬರ್ತಾ ಇದ್ವು. ಆದರೆ ನಿಜಕ್ಕೂ ಆರೋಪ ಏನದಂದ್ರೆ ಸತ್ಯ ಆಗ್ತಾ ಇದೆ ಅಂತ ಹೇಳ್ಬೋದು. ಸಹಾಯಕಿಗೆ ಏನದಂದ್ರೆ ಸುಮಾರು ಒಂದು ಲಕ್ಷ ಒಂದೂವರೆ ಲಕ್ಷ, ಕಾರ್ಯಕರ್ತರಿಗೆ ಎರಡು ಲಕ್ಷ ರೂಪಾಯಿ ಏನದಂದ್ರೆ ಸಿ ಡಿ ಪಿ ಒಗಳು ಅವ್ರದ್ದೇನು ಕೆಲವ್ರು ಇರ್ತಾರ, ಅವರು ಏನದಂದ್ರೆ ಆ ದಲ್ಲಾಳರಿಗೆ ಇಕ್ಕೊಂಡು ಕೆಲವರು ಅಂಗನವಾಡಿ ಕಾರ್ಯಕರ್ತರನ್ನು ಇಕ್ಕೊಂಡು ವಸೂಲಿ ಮಾಡ್ತಾ ಇದ್ದಾರೆ. ಭಾಲ್ಕಿ ತಾಲೂಕಿನ ಜೊಳದಪ್ಗ ಗ್ರಾಮದ ಏನು ಸಹಾಯಕಿ ನೇಮಕ ಸಾ ಏನು ಸಾ ಹೆಲ್ಪರ್ ನೇಮಕ ಅಂತ ಇರ್ತದೆ, ಅಲ್ಲಿ ಕೂಡ ಸಾಕಷ್ಟೊಂದು ಲಂಚದೇನದಂದ್ರೆ ಕಿರಿಕಿರಿ ಆಗ್ಯದ. ಈಗ ನಮ್ಮ ಜೊತೆ ಆ ಜೊಳದಪ್ಗ ಸ ಅಂಗನವಾಡಿ ಕಾರ್ಯಕರ್ತೆ ಇದ್ದಾರೆ. ಮೇಡಮ್, ಏನಾಗ್ಯದ ಈಗ ನಿಮ್ಮಲ್ಲಿ ಸಹಾಯಕಿ ನೇಮಕಾತಿ ಏನಾಯಿತು, ಏನಾಗಿದೆ ಹೇಳಿ?
ಆನ್ಲೈನ್ ಆಗ್ಯದ ಅಂತೇಳಿ ಏನೂ ಮಾಡಿಲ್ಲ.
ಹ್ಞೂ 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 ಹ್ಞೂ
ಅದು ಸೆಕೆಂಡ್ ಲಿಸ್ಟ್ ಹತ್ತಿತ್ತು ಸರ್. ಮತ್ತು ಸೆಕೆಂಡ್ ಲಿಸ್ಟ್ ಹಚ್ಚಿನಾಗ ನಾ ಪೂಜೆ ಶಿಲಾ ಅವ್ರು ನಮ್ಮ ಅಧ್ಯಕ್ಷರ, ಅವ್ರಿಗೆ ಅಂದ್ರೆ ಅವ್ರು ಏನಂದ್ರೆ ಇಲ್ಲ ತಂಗಿದು ಏನಾಗಲ್ಲ, ಯಾರ್ಲ ಎರಡು ಲಕ್ಷ ರೂಪಾಯಿ ಯಾರು ಕೊಟ್ಟರು ಅವ್ರಿಗೆ ಹೆಲ್ಪರ್ ಆಯ್ತದ ಅಂತಂದ್ರು.
ಹ್ಞೂ
ನಾನು ಅಷ್ಟು ಸುಮ್ಮನೆ ಕುಂದಿನ ಸರ್, ಏನೂ ಮಾಡಿಲ್ಲ. ಮೂರನೇ ಲಿಸ್ಟ್ ಹತ್ತು ಸರ್, ಆ ಹುಡುಗ ರೊಕ್ಕ ಕೇಳ್ದಳಕಿ. ನನಗೆ ಹೇಳಕತ್ತಳು, ಡಿ ಡಿ ಸರ್ ಬರ್ತಾರ, ನಿನಗೆ ಹಂಗೆ ಮಾಡ್ತಾರ ಹಿಂಗೆ ಮಾಡ್ತಾರ, ಸಿಡಿಪೋ ಬರ್ತಾರ. ನಾನು ಏನೋ ಹುಡುಗ ಹೇಳ ಸರ್, ರೊಕ್ಕ ಕೇಳಕ್ ಹತ್ತಾರ ಕೊಡು ಅಂತ ಹೇಳಿ. ಅವ ಏನೋ ಹದಿನೇಳು ತಾರೀಕು ದಿವಸ ಒಂಬತ್ತುವರೆಗೆ ಬೇಕು ಅಂದಳು. ಅವ ಏನೋ ಕೊಟ್ಟಿಲ್ಲ ಸರ್. ಹತ್ತು ಗಂಟೆ ತನಕ ಲೇಟ್ ಮಾಡ್ಯಾನ. ಹತ್ತು ಗಂಟೆ ತನಕ ಲೇಟ್ ಮಾಡ್ಯಾನ ಅಂತೇಳಿ ನಮ್ಮ ಊರಾಗ ಮಂದಿಗೆಲ್ಲ ಹೇಳ್ಬಿಟ್ಟ, ಇದು ಏನೋ ಟೀಚರ್ ತಪ್ಪು ಮಾಡ್ಯಾಳ, ಇದು ಎಸ್ ಸಿ ಬೇಕಾಗಿತ್ತು, ಎಸ್ ಟಿ ಆಗ್ಯದ, ಟೀಚರಿಗೆ ಎಲ್ಲರೂ ಹೊಡ್ರಿ, ಅಟ್ರಾಸಿಟಿ ಕೇಸ್ ಮಾಡ್ರಿ. ಅವರೆಲ್ಲ ಬಂದು ನನಗೂ ಬೈದು ಟಾರ್ಚರ್ ಮಾಡಿ ನಂಗೆ ಸಿ ಡಿ ಪಿ ಒಂದು ಲೆಟ್ರ್ ಕೊಡ್ಲಾಕತ್ತಿದ್ರು. ನಿಮ್ದು ನಿಮ್ದು ಎಸ್ ಸಿ ಕೊಡೋದಿತ್ತು, ಎಸ್ ಟಿ ಕೊಟ್ರೆ ನಿಮ್ಮ ತಪ್ಪಿಗೆ ನೀವು ಲೆಟ್ರ್ ಒಯ್ದು ಕೊಡ್ರಿ ಅಂದ್ರೆ ನಾ ಒಯ್ದು ಆಫೀಸ್ನು ಕೊಟ್ಟಿನಿ ಸರ್. ಕೊಟ್ಟಿನ ಮೇಲೆ ಭೀ ಮತ್ತು ಮಂದಿಗೆಲ್ಲ ಕಳ್ಸ್ಕೊಟ್ಟ ಸರ್ ಆಕಿ. ಕಳ್ಸ್ಕೊಟ್ರೆ ನಾ ಅವ್ರಿಗೆ ನಾನು ರೆಕಾರ್ಡಿಂಗ್ ತೋರಿಸಿದೆ ಸರ್, ನಂದೇನು ತಪ್ಪಿಲ್ಲ, ಇದು ನೋಡ್ರಿ ಆಕಿ ಹಿಂಗೆ ಅಂದಾಳ, ನನಗೆಲ್ಲ ಅಂಜಿಕೆ ಹಾಕ್ಯಾಳ ನನಗೆ ಅಂಜಿ.
ಏನಂತ ಸರ್, ಏನು ಅಂಜಿಕೆ?
ಡಿ ಡಿ ಸರ್ ಬರ್ತಾರ, ನೀ ಸರ್ವೆ ತಪ್ಪು ಕೊಟ್ಟಿದಿ, ನಿನ್ನ ಡ್ಯೂಟಿ ಮೇಲೆ ತೆಗಿತಾರ, ಹಂಗೆ ಹಿಂಗೆಲ್ಲ ನನಗೆ ಅಂಜಿಕೆ ಹಾಕ್ಯಾಳ ಸರ್ ಆಕಿ. ಅಂಜಿಕೆ ಹಾಕಿ ಮತ್ತೆ ಮಂದಿಗೆ ಭೀ ಕಳ್ಸಾಳ. ನಾವು ಅವ್ರ ಅವ್ರಿಗೆ ನೋಡಿ ಅಂಜಿ ನಾ ಅವ್ರಿಗೆ ರೆಕಾರ್ಡಿಂಗ್ ಇಕ್ಕಿನಿ ಸರ್ ಎದುರು. ಅವ್ರ ರೆಕಾರ್ಡಿಂಗ್ ಹ್ಯಾಂಗೆ ತೋರಿಸಿ ಅಂತ ಬಂದು ನನಗೆ ಹೊಡೆದಾಳ ಸರ್ ನನಗೆ ಅಂಗನವಾಡಿ.
ರೆಕಾರ್ಡಿಂಗ್ ಏನು ಮಾತು ಏನು ಮಾತಾಡಿ ರೆಕಾರ್ಡಿಂಗ್?
ರೆಕಾರ್ಡಿಂಗ್ ಸರ್ ಆಕಿ ಒಂದು ದೀಡ್ ಲಕ್ಷ ಒಂದೂವರೆ ಲಕ್ಷ ಹಿಂಗೆ ಅವ್ನಿಗೆ ಹುಡುಗ ಮಾತಾಡಿಂದು ಎಲ್ಲ ಅದ ಸರ್, ನನಗೆಲ್ಲ ಹೇಳಾಳಕಿ.
ಹ್ಞೂ ಅವು ಕೊಟ್ಟಿಲ್ಲ ನನ್ನ ದುಡ್ಡು ಗೊತ್ತಿಗೋ?
ಕೊಟ್ಟಿಲ್ಲ ಸರ್ ಅವನ್ ದುಡ್ಡು. ದುಡ್ಡು ಕೊಡಲ್ ಕಡೆಯಿಂದ ಇದು ಆಯ್ತು ಸರ್. ಹ್ಞೂ ದುಡ್ಡು ಕೊಟ್ಟರು ಆಕಿ ಯಾರಿಗೂ ಭೀ ಹೇಳ್ತಿದ್ದಿಲ್ಲ. ದುಡ್ಡು ಕೊಡಲ್ ಸಲುವಾಗಿ ಇದು ಹೇಳಿ ಮತ್ತೆ ನೀ ಹಿಂಗೆ ಹೆಂಗೆ ರೆಕಾರ್ಡಿಂಗ್ ಇಕ್ಕಿದೆ ಅಂತ ನನಗೆ ಬಂದು ಹೊಡೆದಾಳ ಸರ್ ಆಕಿ. ಅಂಗನವಾಡಿಗೆ ಬಂದು ಹೊಡೆದಾಳ.
ನಿಮ್ಮ ಮೇಲೆ ಹಲ್ಲೆ ಮಾಡ್ಯಾರ?
ನನ್ನ ಮೇಲೆ ಹಲ್ಲೆ ಮಾಡ್ಯಾರ ಸರ್.
ಹ್ಞೂ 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 ಅಂದ್ರೆ ರೆಕಾರ್ಡಿಂಗ್ ಯಾಕೆ ತೋರಿಸಿದೆ ಎಲ್ಲರಿಗೆ?
ರೆಕಾರ್ಡಿಂಗ್ ಯಾಕೆ ತೋರಿಸಿದೆ, ರೆಕಾರ್ಡಿಂಗ್ ರಿಲೇಟ್ ಮಾಡು, ನಿನ್ನ ಡ್ಯೂಟಿ ಕಾಪಾಡ್ಸ್ಕೊತೇವೆ, ಇಲ್ಲಾಂದ್ರೆ ನೀ ಡ್ಯೂಟಿಲಿಂದ ಹೋಯ್ತು ನೋಡಿ ಅಟ್ರಾಸಿಟಿ ಕೇಸ್ ಮಾಡ್ತಾರೆ, ನಿಮ್ಮ ಊರು ಮಂದಿ ಎಲ್ಲ ನಿನ್ನ ಮ್ಯಾಲೆ ಕೇಸ್ ಮಾಡ್ರ, ನಿಂಗೆ ಡ್ಯೂಟಿ ತೆಗ್ಯಾರ ಎಲ್ಲರೂ, ಮತ್ತು ನೀ ಕಾಸ್ಟ್ ವೈಸ್ ಮಾಡಿದಿ ಅಂಥೇಳಿ ಎಲ್ಲರೂ ಗವಾ ಕೊಡೋರ ಅಂತ ಹೇಳ್ತಾರೆ ಸರ್. ನಾ ಹದಿನೈದು ವರ್ಷ ಆಯ್ತು ಸರ್ ನಾನು ಡ್ಯೂಟಿ ಮಾಡ್ತೆ. ನನ್ನ ಬಳಿ ಹೆಲ್ಪರ್ ಎಸ್ ಸಿ ಹೆಲ್ಪರ್ ಇದ್ದರು, ಅವ್ರ ಜೊತೆಗೆ ನಾ ಇದ್ದೀನಿ ಸರ್. ಹದಿನೈದು ವರ್ಷ ಆಯ್ತು ನಾ ಕಾಸ್ಟ್ ವೈಸ್ ಮಾಡಿಲ್ಲ ಸರ್, ಈಗ ಹೆಂಗೆ ಮಾಡ್ತೀನಿ?
ಅಂದ್ರೆ ಏನೀಗ ಯಾರ್ದಾಗ್ಯಾರ ಈಗ ಅಲ್ಲಿ ಹೆಲ್ಪರ್ ಯಾರಿಗೆ ನೇಮಕಾತಿ ಆಗ್ಯದ?
ಎಸ್ ಟಿ ಆಗ್ಯದ ರೀ ಸರ್. ಪೂಜಾ ಪೂಜಾ ಮಹಾದೇವ್ ಅಂತ ಹೇಳಿ ಆಗ್ಯದ ಸರ್.
ಅಂದ್ರೆ ಎಷ್ಟು ಕೇಳತ್ತಾರ ಈಗ ಹೆಲ್ಪರ್ಗೆ, ಎಷ್ಟು ದುಡ್ಡು ಕೊಡ್ಬೇಕಂತ?
ಅವರು ಒಂದು ಒಂದು ಮೂವತ್ತು, ಒಂದು ಲಕ್ಷ ಮೂವತ್ತು, ಒಂದು ಲಕ್ಷ ಇಪ್ಪತ್ತು ಅಂತ ಹೇಳಕತ್ತಾರ ಸರ್.
ಈಗ ಸಾಕಷ್ಟು ಕಡೆ ನಿಮ್ಮ ತಾಲೂಕಾದ್ಯಂತ ಹೆಲ್ಪರು ಮತ್ತು ಏನಾದ್ರು ಕಾರ್ಯಕರ್ತರ ನೇಮಕಾತಿ ಆಗ್ಯಾರ, ಎಲ್ಲ ಕಡೆ ಇದೇ ರೀತಿ ನಡೀತಾ ಇದೆ ಅಂತ ಆರೋಪ ಬರ್ತಾ ಇದೆ. ಎಲ್ಲರಿಗೂ ಇದೇ ರೀತಿ ನೀವು ಅಂಗನವಾಡಿ ಏನು ಕಾರ್ಯಕರ್ತರಿದ್ರಿ, ಹೆಲ್ಪರ್ ಇದ್ದಲ್ಲಿ ಕಾರ್ಯಕರ್ತರಾದ ಹೆಲ್ಪರ್ ಇಸ್ಕೊಡ್ಬೇಕು, ಕಾರ್ಯಕರ್ತರಿದ್ದಲ್ಲಿ ಹೆಲ್ಪರ್ ಇಸ್ಕೊಡ್ಬೇಕು, ಈ ರೀತಿ
ಸರ್ ನಮ್ಮಲ್ಲಿ ಮಾಡ್ಯಾಳ ಸರ್, ಅದು ಬೇರೆ ಕಡೆ ನನಗೆ ಗೊತ್ತಿಲ್ಲ. ನನ್ನ ಮೇಲೆ ಹಲ್ಲೆ ಮಾಡ್ಯಾಳ, ನೀ ಹ್ಯಾಂಡಿಕ್ಯಾಪ್ ಇದ್ದಿ, ನೀ ಹ್ಯಾಂಡಿಕ್ಯಾಪ್ ಇದ್ದ ಅಂತ ಅಲ್ಲಿ ಎತ್ತಿರ್ಬೋದು, ನಿನ್ ಹ್ಯಾಂಡಿಕ್ಯಾಪ್ ಇದ್ರೇನು ಏನಿದ್ರೆ ನಿನಗೆ ತೆಗಿತಾ ನೋಡು, ನಿನ್ನ ಮಕ್ಕಳಿಗೆ ತಗೊಂಡು ನೀ ಹ್ಯಾಂಗ್ ಮಾಡಿ ಉಣ್ತಿ ಅಂತ ಅಂಜಿಕೆ ಹಾಕ್ಲತ್ತಾಳ.
ಯಾರಲ್ಲ ಅವ್ರ ಮೇಲೆ ಸಿಡಿ ಕಾರ್ಯಕರ್ತರಿದ್ದಾರ
ಪೂಜೆ ಸಿಲಂ ಸರ್? ಅವ್ರು ನಮ್ದು ಅಂಗನವಾಡಿ ಅಧ್ಯಕ್ಷ ಅವ್ರು ನಮ್ದು.
ಈಗ ನಿಮ್ದು ಪ ಪ್ರಮೋಷನ್ ಟೈಮಲ್ಲಿ ಕೂಡ ಲಂಚ ಕೇಳಿದಾರೆ ಅಂತಲ್ಲ ಏನು?
ಸರ್, ಇಪ್ಪತ್ತೈದು ಸಾವಿರ ತೊಗೊಂಡ್ರು ಸರ್.
ಹ್ಞೂ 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 ಅಂದರೆ ಟೋಟಲಿ ಎಲ್ಲದಕ್ಕೂ ದುಡ್ಡು ಕೇಳ್ತಾರೆ, ಹೆಂಗೆ ಏನದ ಡಿಪಾರ್ಟ್ಮೆಂಟ್?
ಏನು ಸರ್, ಹೆಲ್ಪರ್ಗೆ ಕೇಳತ್ತಾರೆ ಸರ್.
ಹ್ಞೂ ಹ್ಞೂ
ಮಿನಿಲಿನ ಅಂಗನವಾಡಿ ಮಾಡಕ್ಕೆ ಹೋದ್ನಾಗ ಭೀ ಕೇಳ್ಯಾರ ಸರ್ ಅವ್ರು.
ಹ್ಞೂ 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 ಅಂದ್ರೆ ಎಲ್ಲ ಮಾಡಿ ಎಲ್ಲ ಮಾತಾಡಿ ದುಡ್ಡು ಕೇಳಿದೆಲ್ಲ ರೆಕಾರ್ಡ್ ಎಲ್ಲ ಅದ?
ಇಲ್ಲ ಸರ್, ಅದು ರೆಕಾರ್ಡಿಂಗ್ ಇಲ್ಲ ನಮ್ಮದು.
ಎಲ್ಲ ಅವ್ರು ಮಾತಾಡಿದ ಅದಲ್ಲ ನಿಮ್ಮ ಸಂಗಡ?
ಹಾಂ, ಪೂಜೆ ಶೀಲ ಮಾತಾಡಿದ.
ಹ್ಞೂ ಹ್ಞೂ ಈಗೆಲ್ಲ ಈ ರೀತಿ ನೀವು ಮಾಡಿರಿ ಅಂತೇಳಿ ನೋಟಿಸ್ ಕೊಟ್ಟರು?
ಹಾಂ, ನೋಟಿಸ್ ಕೊಟ್ರು ಸರ್.
ಹ್ಞೂ ಯಾರು ಸಿ ಡಿ ಪಿ ಕೊಟ್ರೇನ್ರಿ?
ಸಿ ಡಿ ಪಿ ಸರ್ ಕೊಟ್ಟರು. ಹಾಂ.
ಸೊ ಇದು ಅಂಗನವಾಡಿ ಕಾರ್ಯಕರ್ತೆಯ ಮಾತು ಅಂತ ಹೇಳ್ಬೋದು, ನೋವಿನ ಮಾತು. ಟೋಟಲಿ ಇವ್ರ ಅಂಗನವಾಡಿಯಲ್ಲಿ ಏನು ಹೆಲ್ಪರ್ ನೇಮಕಾತಿ ನಡೀತಾ ಇತ್ತು, ಆ ಹೆಲ್ಪರ್ ಹತ್ರ ಒಂದು ಲಕ್ಷ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿನ ಕೊಡಿಸ್ಲೇಬೇಕಂತ ಹೇಳಿ ಒತ್ತಾಯ ಹೇರಿದ್ರು. ಆ ಹಣ ಬಾರದ ಹಿನ್ನೆಲೆಯಲ್ಲಿ ಇವ್ರಿಗೆ ಅನ್ನೆಸರಿ ಅಲಿಗೇಷನ್ ಮಾಡಿ ಇವ್ರಿಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಟೋಟಲಿ ಭಾಲ್ಕಿ ತಾಲೂಕಿನಲ್ಲಿ ಅಂಗನವಾಡಿ ಕಾರ್ಯಕರ್ತರು ಮತ್ತು ಹೆಲ್ಪರ್ ನೇಮಕಾತಿ ನಡೀತಾ ಇದೆ. ಪ್ರತಿಯೊಬ್ಬರಿಗೆ ನೇಮಕಾತಿಗೋಸ್ಕರ ಅವ್ರು ಯಾವುದೇ ಮೆರಿಟ್ ಇಲ್ಲ ಹೋದ್ರು ಭೀ ಲಕ್ಷಾಂತರ ರೂಪಾಯಿ ತಗೊಂಡು ಭ್ರಷ್ಟಾಚಾರ ಮಾಡಿ ನೇಮಕಾತಿ ಮಾಡ್ತಾ ಇದ್ದಾರೆ. ಭಾಲ್ಕಿ ಹೇಳಿ ಕೇಳಿ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರ ತವರು ಕ್ಷೇತ್ರ. ಯಾರು ಈ ರೀತಿ ಅವ್ರಿಗೆ ಭ್ರಷ್ಟಾಚಾರಕ್ಕೆ ಲಂಚ ಇಸ್ಕೊಡಲ್ಲ, ಅವರಿಗೆ ನೋಟಿಸ್ ಕೊಟ್ಟ ನೌಕರಿ ತೆಗೆಸ್ತೀವಿ, ಅಟ್ರಾಸಿಟಿ ಕೇಸ್ ಮಾಡಿಸ್ತೀವಿ ಅಂತ ಹೇಳಿ ಈ ರೀತಿ ದೌರ್ಜನ್ಯ ಮಾಡ್ತಾ ಇದ್ದಾರೆ. ನಿಜಕ್ಕೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇತ್ತ ಗಡಿ ಜಿಲ್ಲೆ ಬೀದರತ್ತ ಏನು ಜಿಲ್ಲೆಯ ಔರಾದ್ ಇರ್ಬೋದು, ಭಾಲ್ಕಿ ಇರ್ಬೋದು, ಬೀದರ್ ಇರ್ಬೋದು, ಏನು ನೇಮಕಾತಿಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಅದಕ್ಕೆ ಬ್ರೇಕ್ ಹಾಕೋಂಥ ಕೆಲಸ ಮಾಡಲೇಬೇಕು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ ಮರ್ಕಡ, republic Kannada, ಬೀದರ್.